ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ಕಾರ್ತಿಕ ಮಾಸದ ಮಹತ್ವದ ಬಗ್ಗೆ ಹೇಳುತ್ತೇನೆ. ಹಿಂದೂ ಧರ್ಮದಲ್ಲಿ ಹನ್ನೆರಡು ತಿಂಗಳಲ್ಲಿಯೂ ಕಾರ್ತಿಕ ಮಾಸವು ಅತ್ಯಂತ ಪವಿತ್ರ, ದೇವರಿಗೆ ಅತ್ಯಂತ ಪ್ರಿಯವಾದ ಮಾಸ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ವಿಷ್ಣು ಪುರಾಣ, ಪದ್ಮಪುರಾಣ, ಸ್ಕಂದ ಪುರಾಣ, ಗರುಡ ಪುರಾಣ ಕಾರ್ತಿಕ ಮಾಸದ ಮಹತ್ವವನ್ನು ವರ್ಣಿಸಲಾಗಿದೆ. ಈ ಕಾರ್ತಿಕ ಮಾಸವನ್ನು ದಾಮೋದರ ಮಾಸ ಎಂದು ಕರೆಯುತ್ತಾರೆ. ಈ ಮಾಸದಲ್ಲಿ ಶ್ರೀಕೃಷ್ಣನಿಗೆ ಯಶೋಧಾಮಾತೆ ಕಟ್ಟಿ ಬಿಗಿದ ಕಥೆ ದಾಮೋದರ ಲೀಲೆ ಪ್ರಸಿದ್ಧ. ಆ ಕಾರಣದಿಂದ ವಿಷ್ಣು ಭಗವಂತನಿಗೆ ಈ ತಿಂಗಳು ಅತ್ಯಂತ ಪ್ರಿಯ ಎಂದು ಹೇಳಲಾಗಿದೆ. ಈ ಮಾಸದಲ್ಲಿ ವಿಷ್ಣು, ತುಳಸಿ, ಶಿವ ಮತ್ತು ಗಂಗಾ ದೇವತೆಗಳ ಪೂಜೆ ಮಾಡಿದರೆ ಅನಂತ ಪುಣ್ಯ ಲಭಿಸುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಹಾಗೆ ಇದು ದೀಪದಾನ ಮತ್ತು ಬೆಳಕಿನ ಮಾಸ ಎಂದು ಹೇಳಬಹುದು. ಕಾರ್ತಿಕ ಮಾಸವನ್ನು ದೀಪಮಾಲಾ ಮಾಸ ಎಂದು ಕರೆಯುತ್ತಾರೆ. ಪ್ರತಿದಿನ ಸಾಯಂಕಾಲ ಮನೆಯ ಮುಂದೆ ಅಥವಾ ತುಳಸಿಯ ಮುಂದೆ ದೀಪವನ್ನು ಹಚ್ಚಲಾಗುತ್ತದೆ. ದೀಪದಾನಂ ಪ್ರಿಯಂ ವಿಷ್ಣುಂ ಕಾರ್ತಿಕೇ ನಾತ್ರ ಸಂಶಯಂ. ಕಾರ್ತಿಕ ಮಾಸದಲ್ಲಿ ಮಾಡಿದ ದೀಪದಾನವು ವಿಷ್ಣುವಿಗೆ ಅತ್ಯಂತ ಪ್ರಿಯ. ಈ ಕಾರ್ತಿಕ ಮಾಸದಲ್ಲಿಯೇ ತುಳಸಿ ಪೂಜೆ ಮಾಡಲಾಗುತ್ತದೆ. ತುಳಸಿ ದೇವಿ ಲಕ್ಷ್ಮೀ ದೇವಿಯ ಅವತಾರವೆಂದು ಹೇಳಲಾಗಿದೆ. ಕಾರ್ತಿಕ ಮಾಸದಲ್ಲಿ ತುಳಸಿ ದೇವಿಯ ಆರಾಧನೆ ಅತ್ಯಂತ ಪವಿತ್ರ. ಈ ಮಾಸದ ಶುಕ್ಲ ದ್ವಾದಶಿಗೆ ತುಳಸಿ ವಿವಾಹ ಆಚರಿಸಲಾಗುತ್ತದೆ. ಇದು ವಿಷ್ಣುವಿನ ಮತ್ತು ತುಳಸಿ ದೇವಿಯ ಸಂಯೋಗದ ದಿನ. ಕಾರ್ತಿಕ ಮಾಸದಲ್ಲಿ ತೀರ್ಥಯಾತ್ರೆ ಮಾಡಿದರೆ ಅದರ ಫಲ ಅನಂತ ಎಂದು ಹೇಳಲಾಗಿದೆ. ಇತರ ತಿಂಗಳಲ್ಲಿ ಮಾಡಿದ ಎಲ್ಲ ತೀರ್ಥ ಸ್ನಾನಕ್ಕಿಂತ ಕಾರ್ತಿಕ ಮಾಸದಲ್ಲಿ ಒಂದು ಸ್ನಾನವೇ ಅಪಾರ ಪುಣ್ಯ ಕೊಡುತ್ತದೆ. ಕಾರ್ತಿಕ ಪೂರ್ಣಿಮೆ. ಈ ಮಾಸದ ಪೂರ್ಣಿಮೆಯ ದಿನ ಅತ್ಯಂತ ಪವಿತ್ರ. ಅಂದು ದೇವ ದೀಪೋತ್ಸವ ನಡೆಯುತ್ತದೆ. ಹಿಂದೂ ಧರ್ಮದ ಪ್ರಕಾರ ಈ ದಿನ ವಿಷ್ಣು ದೇವರು ಅನಂತ ಶಯನದಿಂದ ಎದ್ದು ಜಾಗೃತರಾಗುತ್ತಾರೆ. ಆದುದರಿಂದ ದೀಪೋತ್ಸವ, ದೀಪದಾನ ಪಾರಾಯಣ, ಪೂಜೆ ಇವುಗಳೆಲ್ಲ ಮಾಡಿದರೆ ವಿಶೇಷವಾಗಿ ಪುಣ್ಯ ದೊರೆಯುತ್ತದೆ ಎಂದು ಹೇಳಲಾಗಿದೆ. ಕಾರ್ತಿಕ ಮಾಸವು ಕೇವಲ ಒಂದು ಚಂದ್ರಮಾಸವಲ್ಲ, ಇದು ಧರ್ಮ, ದೀಪ, ಜ್ಞಾನ ಮತ್ತು ಭಕ್ತಿಯ ಮಾಸ. ಈ ಸಮಯದಲ್ಲಿ ಮಾಡಿದ ಪುಣ್ಯ ಕಾರ್ಯಗಳು ಜೀವನದ ಪಾಪಗಳನ್ನು ಶೋಧಿಸಿ ಮೋಕ್ಷದ ಮಾರ್ಗವನ್ನು ತೆರೆಯುತ್ತವೆ. ಹೀಗಾಗಿ ಪ್ರತಿದಿನ ಒಂದು ದೀಪ ಬೆಳಗಿಸಿ ತುಳಸಿ ದೇವಿಯ ಮುಂದೆ ಪ್ರಾರ್ಥನೆ ಮಾಡಿ, ವಿಷ್ಣುವಿನ ನಾಮಸ್ಮರಣೆ ಮಾಡಿ ಕಾರ್ತಿಕ ಮಾಸದ ಸಂಪೂರ್ಣ ಅನುಗ್ರಹವನ್ನು ಪಡೆಯಬಹುದು. ವಿಷ್ಣು ಮತ್ತು ತುಳಸಿ ವಿವಾಹವು ಧಾರ್ಮಿಕವಾಗಿ ಅತ್ಯಂತ ಪವಿತ್ರ ಆಚರಣೆ ಎಂದು ಹೇಳಲಾಗಿದೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.